ಬಂಧುಗಳಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ ಮತ್ತು ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಆ, ಮೊಟ್ಟ ಮೊದಲನೇದಾಗಿ ಈ ಕಾರ್ಯಕ್ರಮ ಅಂದರೆ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ, ಹೀಗಾಗಿ ಸ್ವಲ್ಪ ತಡ ಆಗಿದೆ. ಹೀಗಾಗಿ ಅದಕ್ಕೋಸ್ಕರ ನಿಮ್ಮೆಲ್ಲರ ಬಳಿಯಲ್ಲಿ ನಾನು ಆ, ವಿನಮ್ರವಾಗಿ ಕ್ಷಮೆಯನ್ನು ಕೇಳ್ತಾ ಇದ್ದೀನಿ, ದಯಮಾಡಿ ಕ್ಷಮಿಸಿ. ಈ ಒಂದು K C L ಅನ್ನೋದೇನಿದೆ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಕರ್ನಾಟಕ ಸೆಲೆಬ್ರಿಟಿ ಲೀಗ್ ಅಂತ. ಇದನ್ನ ಓ, ಈ ಒಂದು ಕನಸು ಏನು ಅಂತ ಹೇಳಿದ್ರೆ, ರೂವಾರಿಗಳು ನನ್ನ ಮಿತ್ರರಂತಹ ಆ, ಸಿರಾಜ್ ಅವರು ಮತ್ತೆ ಶ್ರೀನಿಧಿ ಅವರು, ಇವರು DUBAI ನಿವಾಸಿಗಳು, ಅನಿವಾಸಿ ಕನ್ನಡಿಗರು. ಇವರು ಬಹಳ ವರ್ಷಗಳಿಂದ, ಆ, ಮತ್ತೆ ಇಮ್ರಾನ್ ಅವರು ಬಹಳ ವರ್ಷಗಳಿಂದ ಅಲ್ಲೇ ನೆಲೆಸಿ ನಮ್ಮ ಕರ್ನಾಟಕ ಇರ್ಬೋದು, ಆ, ದಕ್ಷಿಣ ಭಾರತ ಇರ್ಬೋದು, ದೇಶದ ಯಾವುದೇ ಮೂಲೆಯಲ್ಲಿ DUBAI ಗೆ ಹೋಗತಕ್ಕಂಥ ಯಾವುದೇ ಕಾರ್ಯಕ್ರಮಗಳಿರ್ಬೋದು, ಅದನ್ನ ಸುಮಾರು ಹದಿನೈದು ಹದಿನಾರು ವರ್ಷಗಳಿಂದ ಆ, ಬಹಳ ಅಚ್ಚುಕಟ್ಟಾಗಿ ಹಲವಾರು ಕಾರ್ಯಕ್ರಮಗಳನ್ನ ನಡೆಸ್ಕೊಂಡ್ ಬಂದಿದ್ದಾರೆ. ಆ, ಮುಂಚೆ ಅವರು ಈ ಒಂದು ಕನಸಿಟ್ಕೊಂಡಿದ್ರು, ನಾವ್ ಯಾಕೆ ಒಂದು ಕರ್ನಾಟಕ ಸೆಲೆಬ್ರಿಟಿ ಲೀಗ್ ಅಂದ್ರೆ ಕರ್ನಾಟಕ ಚಿತ್ರಕ್ಕೆ ಚಿತ್ರರಂಗಕ್ಕೆ ಸಂಬಂಧಪಟ್ಟಂತಹ ಒಂದು ಕಲಾವಿದರಿಗಿರ್ಬೋದು, ತಂತ್ರಜ್ಞರಿರ್ಬೋದು, ಅವ್ರಿಗೆಲ್ಲ ನಾವು ಯಾಕೆ ಇಲ್ಲಿ ಆನಿವಾಸಿ ಕನ್ನಡಿಗರಾಗಿ ಒಂದು ಆ, ಕ್ರೀಡೆಯನ್ನು ಆರೋ- ಆಯೋಜನೆ ಮಾಡಬಾರ್ದು ಅಂತ ಒಂದು ಕನಸಿಟ್ಕೊಂಡಿದ್ರು. ಅದನ್ನ ಅದರ ಮೊದಲೇ ಹೆಜ್ಜೆನೆ ಈ ಒಂದು ಕರ್ನಾಟಕ ಸೆಲೆಬ್ರಿಟಿ ಲೀಗ್. ಅದು ಇಪ್ಪತ್ತ ಎಂಟರಿಂದ ಮೇ ಏಪ್ರಿಲ್ ಇಪ್ಪತ್ತೆಂಟರಿಂದ ಮೇ ಮೂರರ ತನಕ ಆ, DUBAI ನ ಶಾರ್ಜಾ ಆ, ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಆ, ಇದು ಚಿತ್ರರಂಗಕ್ಕೆ ಸಂಬಂಧಪಟ್ಟಂತ ಎಲ್ಲ ವಿಭಾಗಗಳಲ್ಲಿ ಈಗ ತ- ಕಲಾವಿದರುಗಳು, ತಂತ್ರಜ್ಞರು, ನಿರ್ಮಾಪಕರುಗಳು, ನಿರ್- ನಿರ್ದೇಶಕರುಗಳು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಇದು ಅಪ್ಪಟವಾಗಿ ಚಿತ್ರರಂಗದಲ್ಲಿ ಇರತಕ್ಕಂತಹ ಸೆಲೆಬ್ರಿಟಿಗಳಿಗೆ, ಎಲ್ಲ ಡಿಪಾರ್ಟ್ಮೆಂಟ್ ಸೆಲೆಬ್ರಿಟಿಗಳಿಗೇನೆ ಸೀಮಿತವಾದಂಥದ್ದು. ಇದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಆ, ಬೇರೆ ಆ ಸಂಬಂಧ ಇಲ್ಲದೆ ಇರುವವರು ಯಾವುದೇ ರೀತಿಯಲ್ಲಿ ಭಾಗವಹಿಸ್ತಾ ಇಲ್ಲ. ಇದು ಪ್ಯೂರ್ಲಿ ಹಂಡ್ರೆಡ್ ಪರ್ಸೆಂಟ್ ಕನ್ನಡ ಚಿತ್ರರಂಗದ ಸೆಲೆಬ್ರಿಟಿಗಳಿಗೆ ಮಾಡ್ತಿರುವಂಥದ್ದು. ಆ, ಇದಕ್ಕೋಸ್ಕರವಾಗಿ ನಾನು ನಿಮ್ಮಲ್ಲಿ ಆ, ಮನವಿ ಮಾಡ್ಕೊತೇನೆ, ನಿಮ್ಮ ಸಹಕಾರ ಇರಲಿ. ಈ ಒಂದು ನಾವೊಂದು ಬ- ಬಹಳ ಆ, ದೂರದ ಒಂದು ದೃಷ್ಟಿಯನ್ನು ಇಟ್ಕೊಂಡಿದ್ದೀವಿ. ಇದೆಲ್ಲದಕ್ಕೂ ನಿಮ್ಮ ಸಹಕಾರ ಬೇಕು ಅಂತ ಕೇಳ್ತಾ ಇದ್ದೀನಿ. ಆ, ಧನ್ಯವಾದಗಳು. Thank you.
ನಮಸ್ಕಾರ. ಆ, ಎಲ್ಲ ಮಾಧ್ಯಮ ಮಿತ್ರರಿಗೆ ಆ, ನಮಸ್ಕಾರ. ಆ, ಸ್ವಲ್ಪ ತಡ ಆಯಿತು, ಪ್ಲೀಸ್ ಕ್ಷಮೆ ಇರಲಿ. ಸೊ ಈ DUBAI ಅನಿವಾಸಿ ಕನ್ನಡಿಗರು ಆ, DUBAI ಯಲ್ಲಿ ಆಲ್ರೆಡಿ ನಮ್ಮ ಸಿರಾಜ್ ಅವರು ಹೇಳಿದಂಗೆ, ಮಯೂರ್ ಮಾಸ್ಟರ್ ಹೇಳಿದಂಗೆ, ಅಲ್ಲಿ ಏನೇ ಕಷ್ಟಗಳಿದ್ರು ನಾವು ನಮ್ಮ ಕನ್ನಡಿಗರಿಗೆ ಸ್ಪಂದಿಸ್ತೀವಿ, ನಮಗೆ ಆಗಿದ್ದ ಸಹಾಯ ಮಾಡ್ತೀವಿ. ಸೊ ಸುಮಾರು ಎಷ್ಟೊಂದು ಇವೆಂಟ್ಗಳು ನಮ್ಮ ಕನ್ನಡದ ರಿಲೇಟೆಡ್ ನಾವು ಆಲ್ರೆಡಿ ಅಲ್ಲಿ ಮಾಡಿದ್ದೀವಿ, ಎಕ್ಸಿಕ್ಯೂಟಿವ್ ಮಾಡಿದ್ದೀವಿ. ಸೊ ಈ ಕ್ರಿಕೆಟ್ ಅಂತ ಬಂದಾಗ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಆ, ಅದಕ್ಕೆ ಅಪಾರವಾದ ಒಂದು ಪ್ರೇಮ ಇದೆ, ಅದ್ರ ಮೇಲೆ ಒಂದು ನಂಬಿಕೆ ಇದೆ. ಸೊ ನಾವು ಯಾಕೆ ಒಂದ್ಸಲಿ ಮಾಡಬಾರ್ದು ಅಂತ ಯೋಚನೆ ಮಾಡಿ, ಡಿಸ್ಕಸ್ ಮಾಡಿ ಎಲ್ಲರ ಜೊತೆ ಆ, ಇದು ಮಾಡೋಣ ಅಂತ ನಾವು ಕೈ ಜೋಡಿಸಿದಾಗ ಚಿತ್ರತಂಡದಿಂದ ತುಂಬ ಜನ ನಮ್ಗೆ ಸಪೋರ್ಟ್ ಮಾಡಿದ್ರು. ಸೊ ಹಾಗಾಗಿ ನಾವು ಇದನ್ನ ಕೈಗೆತ್ಕೊಂಡಿದ್ದೀವಿ. ಸೊ ನಮ್ಮ ಈ ಒಂದು ಈವೆಂಟ್ಗೆ ನಿಮ್ಮೆಲ್ಲರ ಸಹಾಯ, ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. Thank you.
ಒಂದು ಮಾತು ಮರ್ತೋಯ್ತು. ಈ ವಿಷಯ ಬರ್ಬೇಕಂತ ಹೇಳಿದ್ರೆ, ಆ, ಎಲ್ಲದಕ್ಕೂ ಸಪೋರ್ಟ್ ಆಗಿ ನಿಂತಿರೋ ಇಮ್ರಾನ್ ಅಂತ DUBAI ಯಲ್ಲಿ ನೋಡ್ಕೊಳ್ತಾರೆ. ನಾವು ಡಿವೈಡ್ ಮಾಡಿದ್ದೀವಿ ಟೀಮನ್ನು. DUBAI ಯಲ್ಲಿ ಎಲ್ಲ ಇವೆಂಟ್ಸ್ ಆಗಿರಲಿ, ಅದಾಗಿರಲಿ, ಎಲ್ಲ ಅವ್ರು ನೋಡ್ಕೊಳ್ತಾ ಇದ್ದಾರೆ. ಈ ಬೆಂಗಳೂರಲ್ಲಿ ಏನೇ ಕೆಲಸ ಇದ್ರೂ ರಘು ಭಟ್ ಅವ್ರು ನೋಡ್ಕೊಳ್ತಾ ಇದ್ದಾರೆ. ಅವ್ರು ಇಲ್ಲಿಲ್ಲ, ಅವ್ರ ಪ್ರೆಸೆನ್ಸ್ ನಾವು ಹೆಸರು ಹೇಳಲೇಬೇಕಾಗುತ್ತೆ. ಮತ್ತೆ ಮಾಧ್ಯಮ ಮಿತ್ರ ಅಂತ ಹೇಳಲಿಕ್ಕೆ ಹೇಳೋದಕ್ಕಿಂತ ಮುಂಚೆ ನಮ್ಮ ಆಲ್ರೆಡಿ ಎಷ್ಟೋ ಸೆಲೆಬ್ರಿಟೀಸ್ಗಳು, ಎಷ್ಟೋ ಓನರ್ಸ್ಗಳು ಬಂದಿದ್ದಾರೆ. ನಾವು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಪ್ರೆಸ್ ರಿಲೀಸ್ ಮಾಡಿದ್ದೇವೆ. ಆ, ನಿಮ್ಮೆಲ್ಲರ ಕೂಡ ಕ್ಷಮೆಯನ್ನು ಕೇಳ್ತಾ ಇದ್ದೀವಿ. ಈ ಪ್ರೆಸ್ ರಿಲೀಸ್ ಆದ ನಂತರ ನಾವು ಅಫಿಷಿಯಲ್ ಆಗಿ ಆ, ಇದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ. Any questions sir? Total ten teams ಇದೆ. ಕ್ರಿಕೆಟ್ ಬಗ್ಗೆ ಹೇಳ್ತಾ ಇದ್ದೀನಿ. ಟೋಟಲ್ ಟೆನ್ ಟೀಮ್ಸ್ ಇದೆ. ನಮ್ಮದು ಟೂರ್ನಮೆಂಟ್ ಹನ್ನೆರಡು ಓವರ್ಸ್ ಅದಾಗುತ್ತೆ. ಟೆನ್ ಓವರ್ಸ್ ಅದಲ್ಲ, ಹನ್ನೆರಡು ಓವರ್ಸ್ ಅದು. ಶಾರ್ಜಾ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಅಲ್ಲಿ ನಡೆಯೋದು. ಆ, ನಮ್ಮದು ಮ್ಯಾಚು ಮಾರ್ನಿಂಗ್ ಒಂದಿರುತ್ತೆ, ಮತ್ತೆ ಆಫ್ಟರ್ನೂನ್ ನಂತರ ನೈಟ್ ತನಕ ಇರುತ್ತೆ. ಯಾಕಂದ್ರೆ ಬೆಳಿಗ್ಗೆ ಬೇಗ ಯಾರಾದರೂ ಇಲ್ಲಿ ನೋಡ್ತಾರೆ ಮ್ಯಾಚು, ನಾವು ಮ್ಯಾಚ್ ನೋಡಬೇಕು ಜಾಸ್ತಿ ಜನ ಅಂತ ನೋಡ್ತಾ ಇದ್ದೇವೆ. ಮತ್ತೆ ಸ್ವಲ್ಪ ಬಿಸಿಲು ಜಾಸ್ತಿ ಇರ್ಬೋದು ಅಂತ, ಜಾಸ್ತಿ ಏನಿರಲ್ಲ, ಬಟ್ ಬಿಸಿಲು ಇರ್ತದೆ ಅಂತ ನಾವು ಈವ್ನಿಂಗ್ ನಂತರ ಮ್ಯಾಚಸ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ನೈಟ್ ಸ್ವಲ್ಪ ಲೇಟ್ ತನಕ ಮ್ಯಾಚ್ ಇರುತ್ತೆ. ಹೇಳಿ ಸರ್. ಕರ್ನಾಟಕದಲ್ಲೇ ಮಾಡಬೇಕು ಅಂತ, ಟೂರ್ನಮೆಂಟ್ ಮಾಡಬೇಕು ಅಂತ ಆಸೆ ಎಲ್ರಿಗೂ ಕರ್ನಾಟಕದಲ್ಲಿ. ಆದರೂ ನಾವು ಅನಿವಾಸಿ ಕನ್ನಡಿಗರು ಸರ್, DUBAI ಯಲ್ಲಿರೋರು, ಅವರಿಗೆ ಸೆಲೆಬ್ರಿಟಿಯನ್ನು ನೋಡಬೇಕು, ಅವ್ರು ಆಡೋದನ್ನು ನೋಡಬೇಕು, ಅಲ್ಲಿ ಅವರಿಗೆ ಇಲ್ಲಿ ಬರ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ನಾವು ಅಲ್ಲಿ ಮಾಡ್ತಾ ಇರೋದು. ಲೈವ್ ಇರುತ್ತೆ ಸರ್, ಬಿಫೋರ್ ಲೈವ್ ಇರುತ್ತೆ. ಮತ್ತೆ ನಾಲ್ಕೈದು ಚಾನಲ್ ಒಟ್ಟಿಗೆ ಟೈಅಪ್ ಮಾಡ್ಕೊಳ್ತಾ ಇದ್ದೇವೆ. ತುಂಬ ಪ್ಲೇಸಲ್ಲಿ ಲೈವ್ ಬರುತ್ತೆ.
ಆ, ಅಣ್ಣ, ಸೆಲೆಬ್ರಿಟಿಗಳು ನಮಗೆ ಅಂದರೆ ಆಲ್ಮೋಸ್ಟು ಟೆಕ್ನಿಷಿಯನ್ ಅನ್ನೋ ಒಂದು ತರ್ಟಿ ಪರ್ಸೆಂಟ್ ಅನ್ನೋದು ಬಿಟ್ಟರೆ ಇನ್ನೆಲ್ಲ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಇರ್ಬೋದು ಮತ್ತು ಸೆಲೆಬ್ರಿಟೀಸ್ ಅನ್ನೋ ಒಂದು ಇದರಲ್ಲಿ ಸೆಲೆಬ್ರಿಟಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ಸು ಮತ್ತು main main characters and also ಆರ್ಟಿಸ್ಟ್ಗಳು ಕೂಡ ಭಾಗವಹಿಸ್ತಿದ್ದಾರೆ. ಮುಖ್ಯವಾಗಿ ಕ್ಯಾಪ್ಟನ್ಶಿಪ್ನಲ್ಲಿ ನಮಗೆ ಇವರು ಲೂಸ್ ಮದ ಯೋಗಿ ಅವರಿದ್ದಾರೆ, ಆಮೇಲಿಂದ ಡಾರ್ಲಿಂಗ್ ಕೃಷ್ಣ ಅವರಿದ್ದಾರೆ, ಆ, ಆ, ತರುಣ್ ಸುಧೀರ್ ಸಾಹೇಬರು ಬಂದಿದ್ದಾರೆ. ಇವತ್ತು ಬಹಳ ಸಂತೋಷ ಆಯಿತು. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಜೊತೆ ಕೈ ಜೋಡಿಸ್ತಿರುವಂಥ ಎಲ್ಲ ಚಿತ್ರರಂಗದ ಎಲ್ಲ ಬೆಳವಣಿಗೆನಲ್ಲಿ ಎಲ್ಲರ ಕ- ಬೆಳವಣಿಗೆ ಕಾರಣ ಆಗಿರುವಂಥ ನಮ್ಮ Venkatesh, P R O Venkatesh sir ಇದ್ದಾರೆ. ಅವ್ರಿಗೆ ನಾವು ಧನ್ಯವಾದ ತಿಳಿಸಲೇಬೇಕು. ಎಲ್ಲ ವಿಚಾರಗಳು ನನಗೆ ಅಂತಲ್ಲ, ನನ್ನಂತ ಎಷ್ಟೋ ಕಲಾವಿದರುಗಳಿಗೆ, ತಂತ್ರಜ್ಞರಿಗೆ ಬೆಳೆಸಿದಂಥ ವ್ಯಕ್ತಿತ್ವ ಇವರು ಮತ್ತೆ ಇವರ ಗುರುಗಳಾದಂಥ ಸುಧೀಂದ್ರ ಸರ್ ಅವರು ನೆನೆಸ್ಕೊಳ್ಳೇಬೇಕು ಈ ಟೈಮಲ್ಲಿ. ಸೊ ಸುಮಾರು ಜನ ಭಾಗವಹಿಸ್ತಾ ಇದ್ದಾರೆ. ಆ್ಯಂಡ್ ಆ, ಇನ್ನೊಂದು ಪ್ರಶ್ನೆ ಕೇಳಿದ್ರಿ, ಅದು ಇಲ್ಲಿ ಯಾಕೆ ಮಾಡಬಾರ್ದಾಗಿತ್ತು ಅಂತ. ಆ, ಯಾಕಂದ್ರೆ ಅಲ್ಲೂ ಬಹಳ ಅವ್ರು ಹೇಳ್ದಂಗೆ ಕನ್ನಡದವರು ಜಾಸ್ತಿ ಜನ ಇರ್ತಾರೆ. ಅಂಡ್ ಆಲ್ಸೋ ಅದನ್ನ ಮಾಡೋ ರೀತಿಯಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ತಲುಪಿಸ್ಬೋದು ಅನ್ನೋದು ಒಂದು ಉದ್ದೇಶ ನಮಗಿದೆ. ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡಿದ್ದೀವಿ. ಅವ್ರನ್ನು ಕರೆಸಿ ಸ್ಟೇಡಿಯಂನಲ್ಲಿ ನಮ್ಮ ಈ ಕನ್ನಡಕ್ಕೆ, ಕನ್ನಡ ಚಿತ್ರರಂಗದಲ್ಲಿ ಸಂಬಂಧಪಟ್ಟಂತ ಆ, ಹೆಮ್ಮೆಯ ಕಲಾವಿದರುಗಳನ್ನ ಪರಿಚಯ ಮಾಡಿಕೊಡೋ ಅಂತ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದೀವಿ ಸರ್.
ಸರ್, ಈ ಕಡೆ ಇಲ್ಲಿ ಇಲ್ಲಿ ಸರ್, ಒಂದೊಂದು ಟೀಮ್ಗೆ ಎಷ್ಟು ಮ್ಯಾಚ್ಗಳು ಆಡಿಸ್ತೀರಾ ಮತ್ತೆ ಯಾವ ಫಾರ್ಮೆಟ್ ಯಾವ ಫಾರ್ಮೆಟ್ ಇರುತ್ತೆ? ನಾಕ್ಔಟ್ ಫಾರ್ಮೆಟ್ ಅಥವಾ ಹೇಗೆ ಅಂತ?
ಎಸ್, ಇದು ಹನ್ನೆರಡು ಓವರ್ ಮ್ಯಾಚು. ಐದೈದು ಟೀಮದ್ದು ಲೀಗ್ ಮಾಡಿಸ್ತಾ ಇದ್ದೀವಿ. ಅದರಲ್ಲಿ ಒಂದು ಟೀಮ್ಗೆ ನಾಲ್ಕು ಮ್ಯಾಚ್ ಸಿಗುತ್ತೆ. ನಾಲ್ಕು ಮ್ಯಾಚಲ್ಲಿ ಯಾರು ಟಾಪ್ ಟು ಬರುತ್ತೆ ಅವರಿಗೆ ಮತ್ತೆ ನಾಕ್ಔಟ್ ಮ್ಯಾಚಸ್ ಮಾಡಿಸ್ತೀವಿ.
ಸರ್, ಈಗ ನೀವು ಒಂದು ಇನ್ಸ್ಟಾಗ್ರಾಮ್ ಮಾಡುವಾಗ ಅಥವಾ ಒಂದು ಇಂಟರ್ನ್ಯಾಷನಲ್ ಇವೆಂಟ್ ಮಾಡುವಾಗ ಕನ್ನಡಿಗರನ್ನ ಉದಾಹರಣೆ ಅಂತ ಹೇಳ್ಬೋದು. ಆದ್ರೆ ಕನ್ನಡ ನೆಲ ಜಲ ವಿಚಾರ ಬಂದಾಗ ನೀವು ಯಾರು
ಸರ್, ಆ, ಕನ್ನಡ ಅನ್ನೋದು ನಮ್ಮ ಮನಸ್ಸಿನಲ್ಲೇ ಇದೆ. ನಾವು ಅನಿವಾಸಿ ಕನ್ನಡಿಗರಂತಲೇ ಹೆಸರಿಟ್ಟದ್ದು ಅದಕ್ಕೆ. ಯಾವತ್ತು ಏನಿದ್ರು ಅನಿವಾಸಿ ಕನ್ನಡಿಗರು ನಾವು ಹೇಳ್ತಾ ಇದ್ದೀವಿ. ಈಗ ಅನಿವಾಸಿ ಕನ್ನಡಿಗರು, ಆ, ನಾವು DUBAI ಯಲ್ಲಿ ಕನ್ನಡಿಗರಿಗಾಗಿ ಹುಟ್ಟಿಸಿದ ಸಂಘ ಅದು. ಹಂಗಿರುವಾಗ ಇಲ್ಲೇನಾದ್ರೂ ಪ್ರಾಬ್ಲಮ್ ಅಥವಾ ಯಾವ್ದಾದ್ರು ವಿಷಯ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಆಗಿ ಅನಿವಾಸಿ ಕನ್ನಡಿಗರು ನಿಮ್ ಜೊತೆನೇ ಇರ್ತಾರೆ ಸರ್. ನೀವು ಯಾವತ್ತೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಯಾವುದು ಮರಾಠಿ ಇಶ್ಯೂ ಆಗಿರ್ಬೋದು, ಯಾವುದೋ ಒಂದು ಇಶ್ಯೂ ಆಯಿತು, ಆ ಟೈಮಲ್ಲಿ ಯಾರು
ಅದೇ ಅನಿವಾಸಿ ಕನ್ನಡಿಗರು ಆ, ಕರ್ನಾಟಕಕ್ಕೆ ಬಂದು ಮಾಡ್ತಾ ಇರುವ ಪ್ರೋಗ್ರಾಮ್ ಫಸ್ಟ್ ಸರ್. ಕರ್ನಾಟಕ ಇಲ್ಲಿಗೆ ಬಂದು ನಮ್ಗೆ ಈ ವಿಷಯ ನಾವು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಾವು ಯಾವತ್ತೂ ನಮ್ಮ ಟೀಮಲ್ಲಿ
ಅನಿವಾಸಿ ಕನ್ನಡಿಗರು ಇರಲಿ, ಕನ್ನಡ ಚಿತ್ರರಂಗದವ್ರು
ಸರ್, ಕನ್ನಡ ಚಿತ್ರರಂಗದವರು.
ಸದ್ದು ಸುದ್ದಿ ಏನಾದ್ರು.
ಅಣ್ಣ, ಆಕ್ಚುಲಿ ಇದನ್ನ ನಾವು ಇತಿಹಾಸನ ಗಮನಿಸಕ್ ಹೋದ್ರೆ, ನಾನು ಆಲ್ಮೋಸ್ಟ್ ನಾನು ಚಿತ್ರರಂಗಕ್ಕೆ ಬಂದು ಒಂದು ಇಪ್ಪತ್ತೆಂಟು ವರ್ಷ ಆಗಿದೆ. ಆ ಚಿತ್ರರಂಗ ಅನ್ನೋದು ಈ ರಾಜಕೀಯವನ್ನ ತೆಗೆದು ಪಕ್ಕಕ್ಕಿಟ್ರೆ, ಚಿತ್ರರಂಗ ಕನ್ನಡ ನಾಡು ಮತ್ತೆ ಕನ್ನಡ ನುಡಿ ನಡೆ ಈ ಒಂದು ನೆಲಕ್ಕೆ ಸಂಬಂಧಪಟ್ಟಂತ ಯಾವುದೇ ವಿಚಾರಗಳಲ್ಲೂ ಕೂಡ ರಾಜಕೀಯ ಇಲ್ಲದಂತಹ ಬಹಳ ಕಾರ್ಯಕ್ರಮಗಳನ್ನ ಮಾಡಿದೆ, ಹೋರಾಟಗಳನ್ನ ಮಾಡಿದೆ. ಅದಕ್ಕೆ ನೀವು ಸಾಕ್ಷಿ ಇದ್ದೀರಾ. ಆಮೇಲೆ ಇಲ್ಲಿ ಈ ಒಂದು ಕರ್ನಾಟಕದ ಸ- ಕಲಾವಿದರುಗಳು, ತಂತ್ರಜ್ಞರುಗಳು ಈ ಯಾವುದು ನೆಲಕ್ಕೆ, ಜಲಕ್ಕೆ ಮತ್ತೆ ನುಡಿಗಾಗಿ ಹೋರಾಟ ಮಾಡಿದ್ದಾರೆ, ಅಲ್ಲೆಲ್ಲೂ ಕೂಡ ರಾಜಕೀಯ ಒಂದು ಇಂಟರ್ಫಿಯರ್ ಆಗಿಲ್ಲ. ಆ ಆಗಿದೆ ಅಂತ ನಿಮಗೂ ಗೊತ್ತು. ಇವತ್ತಿಗೂ ಮಾಡ್ತಾನೆ ಇದ್ದೀವಿ, ಮುಂದೇನು ಮಾಡ್ತಾನೆ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಕನ್ನಡ ನಮ್ಮ ಉಸಿರು, ನಮ್ಮ ಅಸ್ಮಿತೆ. ಇದನ್ನು ಹೇಳ್ಕೊಳಕ್ ನಮ್ಗೆ ಬಹಳ ಹೆಮ್ಮೆ ಇದೆ.
ಸರ್, ಬೇರೆ ಬೇರೆ ಚಲನಚಿತ್ರ ತೆಲುಗು, ತಮಿಳು, ಮಲಯಾಳಂ ಆಗಿರ್ಬೋದು, ಆ ಚಿತ್ರಗಳಲ್ಲಿ ವಿಭಿನ್ನವಾದಂತಹ ಕಥೆ ಅವ್ರ ಹೆಸರುವಾಸಿ ಆಗ್ತಾರೆ. ಕನ್ನಡ ಚಿತ್ರರಂಗದವರೆಲ್ಲ ಕ್ರಿಕೆಟ್, B C C L, K P L, I P L, ಕ್ರೀಡೆಗಳ ಭಾಗವಹಿಸಿಕೊಂಡ್ರೆ ದೊಡ್ಡ ಚಿತ್ರದ ಉದ್ದೇಶ ಏನು ಅಂತ ಪ್ರಶ್ನೆ.
ಹಾ, ಅದು ಒಂದ್ ರೀತಿಯಲ್ಲಿ ಹೇಳ್ಬೇಕು ಅಂದ್ರೆ ಈ ಕ್ರೀಡೆ ಅನ್ನೋದು ಒಂದು ಆ, ಸುಮಾರು ವರ್ಷಗಳ ಹಿಂದೆ ಆ, ಡೆಲ್ವಿ ಕಪ್ ಅಂತ ಶುರುವಾಯಿತು. ಅದು ಕರ್ನಾಟಕ ಚಲನಚಿತ್ರ ನೃತ್ಯ ನಿರ್ದೇಶಕರ ಮತ್ತು ನೃತ್ಯ ಕಲಾವಿದರ ಸಂಘದಿಂದ ಪ್ರಾರಂಭ ಆಗಿದ್ದು, ಅದಾದ ನಂತರದಲ್ಲಿ ಅದಕ್ಕೆ ಚಿತ್ರರಂಗಕ್ಕೆ ಸಂಬಂಧಪಟ್ಟವರು ಎಲ್ಲರೂ ಭಾಗವಹಿಸಿದ್ರು. ಆ, ನಾನು ವೆಂಕಟೇಶ್ ಸರ್ ಅದಕ್ಕೆ ಉದಾಹರಣೆ ಅನ್ಸುತ್ತೆ. ಅದಾದ ನಂತರದಲ್ಲಿ ರಾಜ್ ಕಪ್ ಅಂತ ಶುರುವಾಯಿತು. ಅಲ್ಲಿಂದ ಕ್ರಿಕೆಟ್ ಶುರುವಾಗಿ ಅದು ಕಬಡ್ಡಿ ಬಂದಿದೆ, ಆ, ಲಗೋರಿ ಆಡಿದ್ದಾರೆ, ಮತ್ತೆ ಬಾಕ್ಸ್ ಕ್ರಿಕೆಟ್ ಆಡಿದ್ದಾರೆ, ಮತ್ತೆ ಶಟಲ್ ನಡೀತಾ ಇದೆ. ಈಗ ಶಟಲ್ ಕೂಡ ಒಳ್ಳೊಳ್ಳೆ ಟೂರ್ನಮೆಂಟ್ಸ್ ನಡೀತಾ ಇದೆ. ಸೊ ಈಗ ಆ, ಕ್ರೀಡೆನಲ್ಲಿ ಭಾಗವಹಿಸುವ ಮೂಲಕ ಆಕ್ಟಿವಿಟೀಸ್ ನಲ್ಲಿ ಆ, ಎಲ್ಲರೂ ಹೇಳ್ಬೇಕು ಅಂತ ಹೇಳಿದ್ರೆ ತುಂಬಾ ಫಿಟ್ನೆಸ್ ಚೆನ್ನಾಗಿದೆ, ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕ್ಕಾಗ್ತಾ ಇದೆ. ಒಂದಲ್ಲ ಒಂದು ರೀತಿಯಲ್ಲಿ ಡೈಲಿ ಅವ್ರಿಗೆ ಯಾವ್ದಾದ್ರು ಒಂದು ಕ್ರೀಡೆ ಚಟುವಟಿಕೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆದ್ರೆ ಇನ್ನೊಂದು ಏನು ಅಂತ ಹೇಳಿದ್ರೆ, ಎಲ್ಲೂ ಇವತ್ತರೆಗೂ ಯಾವುದೇ ನಿರ್ದೇಶಕರಾಗಲಿ ಮತ್ತೆ ಯಾವುದೇ ನಿರ್ಮಾಪಕರಾಗಲಿ ಈ ಕ್ರೀಡೆಯಿಂದ ನಮ್ಮ ಚಿತ್ರೀಕರಣಕ್ಕೆ ಆ, ತೊಂದರೆ ಆಗಿದೆ ಅನ್ನೋದಾಗ್ಲಿ ಆ, ಬೇರೆ ರೀತಿಯಲ್ಲಿ ಯಾವುದೇ ರೀತಿ ಹೇಳ್ತಾರೆ ಇಲ್ಲ. ಯಾಕಂದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲರೂ ಫಿಟ್ ಆಗಿದ್ದಾರೆ ಮತ್ತೆ ಆರೋಗ್ಯವಾಗಿದ್ದಾರೆ.
ಟಾಕ್ ಇದೆ ಸರ್, ಪ್ರತಿ ಕಡೆ ಈ ತರ ಟಾಕ್ ಇದೆ. ಸುದೀಪ್ ಅವರು ಇವ್ರ ಕಡೆ ಫುಟ್ಬಾಲ್ ಪ್ಲೇಯರ್ಗಳು ಆಡ್ತಾರೆ, ಸಿ ಸಿ ಎಲ್ ಆಡ್ತಾರೆ, ಮತ್ತೆ ಕೆ ಪಿ ಎಲ್ ಆಡ್ತಾರೆ. ಇದೇ ತರ ದೊಡ್ಡ ದೊಡ್ಡ ನಟರು ಕ್ರೀಡೆಯಲ್ಲಿ ಇದ್ರೆ ದೊಡ್ಡ ದೊಡ್ಡ ಮಾಡ್ತಾರೆ, ಚಿತ್ರರಂಗ ಯಾಕೆ ಬರ್ತಾರೆ?
ಆ ಸರ್, ಒಂದ್ ಹೇಳ್ಬೇಕು ಅಂದ್ರೆ ಈ ಕ್ರೀಡೆ ಅನ್ನೋದನ್ನ ಬಿಟ್ಟು ಸುದೀಪ್ ಸರ್ ಬಗ್ಗೆ ನೀವು ಮಾತಾಡಿದ್ರೆ ಸುದೀಪ್ ಸುದೀಪ್ ಸರ್ ಬಗ್ಗೆ ಹೇಳಲೇಬೇಕು. ಕ್ರೀಡೆ ಅಂದ್ರೆ ಅವ್ರಿಗೆ ಪ್ರಾಣ. ಕ್ರೀಡೆ ಬಿಟ್ಟು ಚಿತ್ರರಂಗಕ್ಕೆ ಬಹಳ ಮಾಡಿದ್ದಾರೆ ಸರ್ ಅವರು. ಈಗಲೂ ಮಾಡ್ತಾನೆ ಇದ್ದಾರೆ ಅವರು. ಇಪ್ಪತ್ತೆಂಟು ವರ್ಷಗಳ ವಿಶ್ರಾಂತಿ ಇಲ್ಲದಂತ ಕಲಾ ಜೀವನ ನಡೆಸ್ಕೊಂಡ್ ಬಂದಿದ್ದಾರೆ ಅವರು. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ಸಿ ಸಿ ಎಲ್ ಮೂಲಕ, ಅಲ್ಲ ಸರ್, ಸಿ ಸಿ ಎಲ್ ಮೂಲಕ ಅವರು ಸಿ ಸಿ ಎಲ್ ಅಲ್ಲಿ ಆಟಗಾರರಿಗೆ ಬರ್ತಿದ್ದಂತ ಸಂಭಾವನೆಯನ್ನ ಕಲಾವಿದರ ಕಟ್ಟಡಕ್ಕೆ ಸತತವಾಗಿ ಐದು ವರ್ಷಗಳ ಕಾಲ ನೀಡಿದ್ದಾರೆ ಸರ್. ಸಿ ಸಿ ಎಲ್ ಭಾಗವಹಿಸಿದಂತ ಯಾವ ಆಟಗಾರರು ಸಂಭಾವನೆ ಪಡೀಲಿಲ್ಲ. ಅದರಲ್ಲಿ ನೇರವಾಗಿ ಅದು ಕಲಾವಿದರ ಕಟ್ಟಡಕ್ಕೆ ಹೋಗ್ತಾ ಇತ್ತು ಫಂಡು. ಆ ಥರನೂ ಸುದೀಪ್ ಸರ್ ಸೇವೆ ಮಾಡಿದ್ದಾರೆ ಸರ್. ಅವರು ಮಾಡ್ತಾನೆ ಇದ್ದಾರೆ ಇನ್ನೂ ಆಲ್ಮೋಸ್ಟ್ ಎಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಮಾಡ್ತಿದ್ದಾರೆ ಸರ್.
ಅವರ ಕನ್ನಡದ ಚಿತ್ರರಂಗದ ಹಿರಿಯ ನಟರಾಗಿದ್ದ ಕೆ ಎಸ್ ಅಶ್ವಥ್ ಅವರ ನೂರನೆಯ ಜನ್ಮದಿನವನ್ನು ನಾವು ಮೊನ್ಮೊನ್ನೆ ಮೈಸೂರಿನಲ್ಲಿ ಆಚರಣೆ ಮಾಡಿದ್ದು ನೆನಪಿಗೆ ಬರ್ತಾ ಇದೆ. ಈ ರೀತಿ ಬಾಲ ಪ್ರತಿಭೆಯಿಂದ ಹಿಡಿದು ಹಿರಿಯ ಪ್ರತಿಭೆವರೆಗೂ ಮೈಸೂರು ಎಲ್ಲರಿಗೂ ಆಶ್ರಯ ತಾಣ ಆಗಿದೆ. ಚಿತ್ರರಂಗದವರು ಅಂತಂದ್ರೆ ಮೈಸೂರಿಗೆ ಬಂದು ಯಾವ್ದಾದ್ರೂ ಒಂದು ಸ್ಪಾಟ್ ಅನ್ನ ಶೂಟ್ ಮಾಡದೆ ಹೋದ್ರೆ ಅವ್ರಿಗೆ ಅದು ಸಮಾಧಾನ ತರ್ತಾ ಇರ್ಲಿಲ್ಲ ಅನ್ನುವಷ್ಟರ ಮಟ್ಟಿಗೆ ಮೈಸೂರು ಪ್ರಖ್ಯಾತಿಯನ್ನು ಹೊಂದಿರುವಂಥದ್ದು. ತಾಯಿ ಚಾಮುಂಡೇಶ್ವರಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇರುವಂತ ಶ್ರೀನಿಧಿ ಅವರಿಗೆ ಒಳ್ಳೇದ್ ಮಾಡ್ಲಿ, ಯಶಸ್ಸಲ್ಲಿ ತಮ್ಮೆಲ್ಲರಿಗೂ ಯಶಸ್ಸನ್ನ ಕೋರ್ತಾ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಬಂಧುಗಳೇ, ಎಲ್ರಿಗೂ ನಮಸ್ಕಾರ.
ಧನ್ಯವಾದ ಸರ್, ಹೃತ್ಪೂರ್ವಕ ಧನ್ಯವಾದ.